Hi Appu sir, ಚೆನ್ನಾಗಿದ್ದೀರಾ? ನೀವು ಚೆನ್ನಾಗಿರ್ತೀರ ಸರ್. ನೀವಿದ್ದಲ್ಲಿ ಮನ್ಸಿಗೆ ನೆಮ್ಮದಿ ಇರುತ್ತೆ, ಖುಷಿ ಇರುತ್ತೆ, ಸಂತೋಷ ಇರುತ್ತೆ, ಹಿಂಸೆ ಇರಲ್ಲ ಸರ್ ನೀವಿದ್ದಲ್ಲಿ. ಬಟ್ ಅಲ್ಲಿ ಕೂಡ ನೀವು ಅಷ್ಟೇ ಸಂತೋಷವಾಗಿರ್ತೀರ ಅಂತ ನಾನು ನಂಬಿದ್ದೀನಿ ಸರ್. ಸರ್, ಬದುಕಿರೋರ ಬಗ್ಗೆ ಮಾತಾಡೋಕ್ಕೆ ಎಲ್ಲರೂ ಎದ್ದು ನಿಲ್ತಾರೆ ಸರ್. ಆದರೆ ಇವತ್ತು ನೀವು ಮಣ್ಣಾಗಿದ್ದರೂ ಕೂಡ ನಿಮ್ಮ ಪರವಾಗಿ ನಾನು ಮಾತಾಡೋಕೆ ಹೆಮ್ಮೆ ಪಡ್ತೀನಿ ಸರ್. ಸರ್, ನೀವಿದ್ದಾಗ ತುಂಬ ಚೆನ್ನಾಗಿತ್ತು ಸರ್. ನೀವು ಮಣ್ಣಾದ್ಮೇಲೆ ಸಿನಿಮಾ ಇಂಡಸ್ಟ್ರಿನೇ ಮಣ್ಣಾಗೋಗ್ಬಿಟ್ಟಿದೆ ಸರ್. ನಿಜವಾಗ್ಲೂ ಏನೂ ಉಳಿದಿಲ್ಲ ಸರ್. ಏನು ಕೇಳಾರು ಕೇಳ್ತಿದ್ವಿ, ನೋಡಬಾರ್ದು ನೋಡ್ತಾ ಇದ್ವಿ. ಎಷ್ಟೋ ಡೈವರ್ಸ್ಗಳು ಅವು ಇವು ಹಾಳು ಮೂಳು ಬರೀ ಇದೆ ನಡೆದೋಗಿದೆ ಸರ್. ಹೀರೋಗಳೇ ಯಾರಿಲ್ಲ sir. Please sir, power star please ಬನ್ನಿ ಸರ್, ಬನ್ನಿ ಸರ್. ಮುಂಚೆ ಇದ್ದ ಚಲನವನ ನೋಡ್ಬೇಕು ಸರ್ ನಾವು. ಸಿನಿಮಾ ಇಂಡಸ್ಟ್ರಿ ಅನ್ನೋದೇ ಕಾಣೆ ಆಗ್ಬಿಡುತ್ತೆ ನಾವು ಕನ್ನಡದಲ್ಲಿ ಅನಿಸ್ಬಿಟ್ಟಿದೆ ಸರ್. ನೀವು ಬರೀ ಪವರ್ ಸ್ಟಾರ್ ಪುನೀತ್ ರಾಜಕುಮಾರ್ ಅಭಿಮಾನಿಗಳಾಗಿ ನಿಮ್ಗೆ ಕೊಟ್ಟಿದ್ದ ಬಿರುದು ಪವರ್ ಅದಲ್ಲ ಸರ್, ಇಂಡಸ್ಟ್ರಿಗೆ ನೀವು ಪವರ್ ಆಗಿದ್ರೇನೋ ಅನಿಸ್ತಿದೆ ಸರ್. ಕಣ್ಣಿಗೆ ಕಾಣದಿರೋ ಶಕ್ತಿ ಸರ್ ನೀವು. ಸಿನಿಮಾ ಇಂಡಸ್ಟ್ರಿನೇ ಒಂದು ಗೋಪುರ ಆದರೆ ಆ ಗೋಪುರದ ಮೇಲಿರೋ ಕಳಸ ನೀವಿದ್ರೆ ಅನಿಸುತ್ತೆ. ಇನ್ನು ಮುಂದೆ ಏನೇನಾಗುತ್ತೆ ಸರ್? I miss you.